ಜಿಂದಾಬಾದ್, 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 ಜಿಂದಾಬಾದ್. ದಲಿತ ಪರ ಸಂಘಟನೆಗಳ ಹೋರಾಟಕ್ಕೆ, ದಲಿತ ಪರ ಸಂಘಟನೆಗಳ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್. ವೆಂಕಟರಮಣವರ ಹೋರಾಟಕ್ಕೆ, ವೆಂಕಟರಮಣವರ ನಿಷ್ಪಕ್ಷಪಾತವಾದಂತಹ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್. ಎಲ್ಲಿಯವರೆಗೂ ಹೋರಾಟ? ಅರೆ, ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಿಟಿವಿ ವಾಹಿನಿಯವರಿಗೆ ಹೇಳಿ ಧಿಕ್ಕಾರ, ಬಿಟಿವಿ ಮಾಧ್ಯಮದವರಿಗೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ.
ನಮಸ್ಕಾರ ಮಾಧ್ಯಮದವರಿಗೆ. ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ನಾವು ನೋಡ್ದಂಗೆ ಹಲವಾರು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ ವರದಿ ಆಗ್ತದಂತೆ ಕ್ರೈಮ್ ಬ್ರಾಂಚಲ್ಲಿದ್ದಂತಹ ನಮ್ಮ ನಾಗರಾಜು, ದಲಿತ ಒಂದು ಸಮುದಾಯಕ್ಕೆ ಸೇರಿದಂತಹ ನಾಗರಾಜ್ರವರು ಹಲವಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಹೊಸಕೋಟೆಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಇಲಾಖೆಗೆ ಒಳ್ಳೆ ಹೆಸರು ತಂದಿರ್ತಾರೆ. ಆ ನಿಟ್ಟಿನಲ್ಲಿ ಹಲವಾರು ಗಾಂಜಾ ಕೇಸುಗಳು, ಈಗಾಗಲೇ ಸರ್ಕಾರದ ತಲೆ ಕೆಡಿಸಿರುವಂಥ ಗಾಂಜಾ ಕೇಸನ್ನು ಹಿಡಿದು ಅವರಿಗೆ ಶಿಕ್ಷೆಗೊಳಪಡಿಸಿ ಹಲವಾರು ಸಮಸ್ಯೆಗಳನ್ನ ನಿವಾರಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿರ್ತಾರೆ. ಆ ವಿಚಾರವಾಗಿ ಕಳ್ಳರಿಗೆ ಮತ್ತು ಅವ್ರ ಹಿಂದೆ ಇರುವಂಥವ್ರಿಗೆ ದುಡ್ಡು ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಇದನ್ನ ಬಂಡವಾಳ ಮಾಡಿಕೊಂಡು ಅವರ ವಿರುದ್ಧ ಯಾವಾಗೋ ಅವ್ರು ಹಿಡಿದಿರುವಂಥ ಫೋಟೋನ, ಎಲ್ಲೋ ರಿಸೆಪ್ಷನ್ ಇರುವಂಥ ಫೋಟೋನ ಹಿಡ್ಕೊಂಡು ಅವರ ವಿರುದ್ಧ ತೇಜೋವಧೆ ಮಾಡಿ ಅವರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡೋದಕ್ಕೋಸ್ಕರ ಈ ಮಾಧ್ಯಮ ಆದಂಥ ಒಂದು BTV ಅವರಿಗೆ ಸುಳ್ಳು ಮಾಹಿತಿ ಕೊಟ್ಟು ಅವರ ವಿರುದ್ಧ ಒಂದು ವಿಡಿಯೋಗಳು ಮಾಡಿ ಸಾಮಾಜಿಕ ಜಾಲದ ಹರಿಬಿಟ್ಟಿದ್ದಾರೆ. ನಮ್ಮ ಪೊಲೀಸ್ ಹೊಸಕೋಟೆ ತಾಲೂಕಿನಲ್ಲಿ ಗೋವಿಂದ್ ಸರು, ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಗೋವಿಂದ್ ಸರು, ಮತ್ತೆ ಈಗ ಮೊನ್ನೆ ತಾನೇ ಬಂದಿರುವಂತಹ ನಮ್ಮ ಮಲ್ಲೇಶ್ ಸರ್ ಅವರು ಒಳ್ಳೆ ದಕ್ಷ ಅಧಿಕಾರಿಗಳಾಗಿದ್ದಾರೆ. ಈ ಇಲಾಖೆ ಒಳ್ಳೆ ರೀತಿಯಲ್ಲಿ ನಮ್ಮ ಶರತ್ ಬಚ್ಚೇಗೌಡರ ಒಂದು ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಒಳ್ಳೆ ರೀತಿ ಆಡಳಿತ ಮಾಡಿಕೊಂಡು ಸುಭಿಕ್ಷೆಯಿಂದ ನಮ್ಮ ತಾಲೂಕನ್ನು ಕಾಪಾಡಿಕೊಂಡು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕೂಡ.
ಹೀಗಿರುವಾಗ ನಮ್ಮ ನಾಗರಾಜ್ ಅವ್ರನ್ನ ದಲಿತನು ಅಂತ ಹೇಳಿ ಆತನು ವೈಯಕ್ತಿಕ ಅವರು ಬೇರೆ ಬೇರೆ ಒಂದು ಇದರಲ್ಲಿ ಅವರು ಬಿಸ್ನೆಸ್ ಅಲ್ಲಿ ಅವರು ಹೆಂಡತಿ ಮತ್ತು ತಮ್ಮನವರು ಒಳ್ಳೆ ಆದಾಯ ಮಾಡುವಂತ ಕೆಲಸಗಳಲ್ಲಿದ್ದಾರೆ. ಅವರು ಬೇರೆ ಏನೋ ಒಂದು ಕೊಂಡುಕೊಳ್ಳೋದು, ಕಾರ್ ಕೊಂಡುಕೊಳ್ಳೋದು ಏನೋ ಒಂದು ಅವ್ರಿಗೆ ಕೆಲವರಿಗೆ ಆಗ್ತಾ ಇಲ್ಲ. ಆ ವಿಚಾರವಾಗಿ ಅವ್ರ ವೈಯಕ್ತಿಕ ದ್ವೇಷದಿಂದ ಈ ಒಂದು BTV ವಾಹಿನಿಗೆ ಸುಳ್ಳು ನಿರಾಧಾರ ಸುಳ್ಳು ಮಾಹಿತಿಯನ್ನು ಕೊಟ್ಟು ಎಲ್ಲೋ ಎಡಿಟ್ ಮಾಡಿ ಏನೇನೋ ಎಡಿಟ್ ಮಾಡಿ ಗಾಂಜಾಗಳನ್ನ ಎಲ್ಲೋ ಇರೋ ಗಾಂಜಾಗಳನ್ನ ತೋರಿಸಿ ಅವ್ರ ವಿರುದ್ಧ ಒಂದು ವಿಡಿಯೋಗಳನ್ನ ಬಿಟ್ಟಿದ್ದಾರೆ.
ಸರ್, ಯಾರು ಮಾಡಿದಾರಂತ ನಿಮ್ಮ
ನಮಗೆ ಮಾಹಿತಿ ಇಲ್ಲ. ಮುಂದಿನ ತಿಂಗಳಲ್ಲಿ ಇದೇ BT ಅವರು ವರದಿ ಮಾಡಲಿ, ಯಾರ್ಯಾರು ಹಿಂದ್ಗಡೆ ಇದ್ದಾರೆ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ಶಿಕ್ಷೆ ಕೊಡ್ಪಡಿಸಿ, ಯಾರನ್ನ ಮಾಡಿದ ಅವ್ರ ವಿರುದ್ಧ ಶಿಕ್ಷೆ ಕೊಡಲಿ. ಇದು ಬಿಟ್ಬಿಟ್ಟು ನೇರವಾಗಿ ನ್ಯಾಯಾಂಗ ಅವರೇ ನ್ಯಾಯಾಂಗ ಅಂತಾರೆ. BTOನೇ ಒಂದು ಕೋರ್ಟ್ ಇದ್ದಂಗೆ. ಅಯ್ಯಮ್ಮನಾರ ಪುಣ್ಯಾತ್ಗೀತೆ ಅಯ್ಯಮ್ಮನ ಹೇಳ್ತಾಳೆ, ಏಕವಚನದಲ್ಲಿ ಮಾತಾಡ್ತಾಳೆ ಅವ್ರ ವಿರುದ್ಧ ಇವು ಪೊಲೀಸ್ ಇಲಾಖೆ ಕಳಂಕ ಅಂತೆ. ದಯವಿಟ್ಟು ಅಯ್ಯಮ್ಮನಿಗೆ ಹೇಳ್ತೀನಿ, ನೀನು ಕೋರ್ಟ್ ಆದ್ರೆ ನಾನು ಒಪ್ಕೊಂತೀನಿ, ನೀವು ತನಿಖೆ ಮಾಡ್ತೀರಾ, ಯಾವುದೇ ರೀತಿ ಒಂದು ವಿಚಾರಣೆ ಎವಿಡೆನ್ಸ್ ತಗೊಂತೀರಾ, ನೇರವಾಗಿ ಅವ್ರಿಗೆ ಶಿಕ್ಷೆ ಕೊಟ್ಬಿಡಿ, ತಪ್ಪು ಮಾಡಿಬಿಟ್ಟಿರಿ ಅಂತ ಆಯಮ್ಮನ ಹೇಳಕ್ಕೆ ಅಧಿಕಾರ ಯಾರು ಕೊಟ್ಟರು? ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಮಾಧ್ಯಮದ ಎಲ್ಲ ಮುಖಾಂತರ ಈ ತರ ಒಂದು ಮೀಡಿಯಾ ಈ ತರ ತಪ್ಪು ಪ್ರಚಾರ ಮಾಡೋದು ಒಳ್ಳೆ ಅಧಿಕಾರಿಗಳ ವಿರುದ್ಧ ಸ್ವಯಂಕೃತ ಅಪರಾಧ, ಒಂದು ಇಲಾಖೆಗೆ ಕಳಂಕ ತರುವಂತ ವಿಚಾರ, ಒಂದು ಮಾಧ್ಯಮದವರಿಗೆ ಕಳಂಕದ ವಿಚಾರ ಇದು. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ದುಡ್ಡು ಕಾಸು TRPಗಳು ಅದೇ ಬರುತ್ತೆ ಒಳ್ಳೆ ಕೆಲಸ ಮಾಡಿದ್ರೆ. ದಯವಿಟ್ಟು ಎಲ್ಲ ವಾಹಿನಿಗಳು ಒಳ್ಳೆ ರೀತಿಯಲ್ಲಿ ನಮ್ಮ ನಾಗರಾಜ್ಗೆ ನ್ಯಾಯ ಕೊಡಿಸ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ನಾಯಕರಾದಂತಹ ರಾಷ್ಟ್ರ ನಾಯಕರಾದಂತಹ ನಮ್ಮ ವೆಂಕಟರಮಣ್ಣವ್ರಿಗೆ ಹೇಳಿದಾಗ ಇದ್ರ ಬಗ್ಗೆ ದನಿ ಎತ್ತಲೇಬೇಕು. ಒಂದು ದಲಿತರಿಗಾಗಿರೋ ಅನ್ಯಾಯ ಎಲ್ಲ ದಲಿತರಿಗೆ, ಹೊಸಕೋಟೆ ತಾಲೂಕೆಲ್ಲ ಇಡೀ ದೇಶದಲ್ಲಿರುವಂತಹ ಎಲ್ಲ ನಮ್ಮ ಪ್ರಾಮಾಣಿಕ ಅಧಿಕಾರಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ನಾವು ಇದ್ರ ಬಗ್ಗೆ ಎತ್ತೆಚ್ಕೊಳ್ಬೇಕಂತ ಹೇಳಿದಕ್ಕೆ ನಮ್ಮ ವೆಂಕಟರಮಣ್ಣ ಬಂದು ಇದ್ರ ಪರವಾಗಿ, ನಮ್ಮ ಪರವಾಗಿ ಎಲ್ಲ ಹೊಸಕೋಟೆ ತಾಲೂಕೆಲ್ಲ ಕರ್ನಾಟಕದ ಎಲ್ಲ ದಲಿತರ ಪರವಾಗಿ ಅವ್ರು ಬಂದು ನಮ್ಮ ಒಂದು ದಲಿತರ ಪರವಾಗಿ ನಿಂತ್ಕೊಂಡಿದ್ದಾರೆ. ಅವರಿಗೆ ನಮ್ಮ ವಾಹಿನಿ ಕಡೆಯಿಂದ, ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಸಮುದಾಯ ವರ್ಗದಿಂದ ಒಕ್ಕೂಟಗಳ ಸಂಘಟನೆ ಒಟ್ಟು ಒಕ್ಕೂಟಗಳ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್. ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು 4.5 ಕೋಟಿ ಬೆನಿಫಿಟ್ ಕೊಡಿಸ್ಕೊಂಡು ನಿರಂತರವಾಗಿ ಜನಸಂಪರ್ಕದಲ್ಲಿರುವಂತಹ ಜಯಮಾರುತಿ ಕಟ್ಟಡ ಕಾರ್ಮಿಕರ ಕ್ಷೇಮ ಸಂಘದ ರಾಜ್ಯಾಧ್ಯಕ್ಷರು.
ಎಲ್ಲ ದಲಿತ ಸಂಘಟನೆಗಳ ಮುಖಂಡರ ಪರವಾಗಿ ನಾನಿವತ್ತು ಇಲ್ಲಿಗೆ ಬಂದಿದ್ದೇನೆ. ನನ್ನ ಹೆಸರು Doctor M Venkataswamy, Republican Party of ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ, ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷ, ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಇಲ್ಲಿ ಮಾತಾಡ್ತಾ ಇದ್ದೀನಿ. ಚಂದ್ರಶೇಖರ್ ಅವರು ಏನು ನಿಮ್ಮ ಗಮನಕ್ಕೆ ತಂದರು ಅದೇ ವಿಷಯವನ್ನು ನಾನು ಬೇರೆ ರೀತಿಯಲ್ಲಿ ಮಾತಾಡ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರನ್ನ ಆ BTV ವಾಹಿನಿಯವರು ಪರೋಕ್ಷವಾಗಿ ಅವರೇ ಇದಕ್ಕೆಲ್ಲ ಕಾರಣ ಅನ್ನೋ ರೀತಿಯಲ್ಲಿ ಅವರು ತೇಜೋವಧೆ ಮಾಡೋದಕ್ಕೆ ಹೊರಟಿದ್ದಾರೆ. ನಾವು ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಪರ ED ದಾಳಿಯ ವಿರುದ್ಧ ಹೋರಾಟದಲ್ಲಿದ್ದೀವಿ, ಈಗ ಕಣದಲ್ಲಿದ್ದೀವಿ. ಈ ED ದಾಳಿ ಪರಮೇಶ್ವರ್ ಅವರನ್ನ ತೇಜೋವಧೆ ಮಾಡಬೇಕು, ಮುಂದಿನ ದಲಿತ ಮುಖ್ಯಮಂತ್ರಿ ಆಗಬಾರ್ದು ಅಂತ ಹೇಳಿ ಚಿತಾವಣೆ ಏನು ನಡೀತಾ ಇದೆ, ಅಂತ ಸಂದರ್ಭದಲ್ಲಿ BTV ಅವರು ಕೂಡ ಪರಮೇಶ್ವರ್ ಅವರ ಹೆಸರು ಬಳಸಿದ್ದಾರೆ. ಇಲ್ಲಿರ್ತಕ್ಕಂಥದ್ದು ಒಬ್ಬ ಹೆಡ್ ಕಾನ್ಸ್ಟೇಬಲ್ಗೂ ಮತ್ತು ಆತನ ವಿರುದ್ಧ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ವಿಚಾರ ಇದು. ಆದರೆ ಪರಮೇಶ್ವರ್ ಅವರು ಏನು ಮಾಡ್ತಾ ಇದ್ದಾರೆ, ಏನು ಕಟ್ಟೆ ಕಡ್ದ ಆಗ್ತಾ ಇದ್ದಾರೆ, ಅವ್ರ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ ಅಂತೇಳಿ ಅವ್ರಿಗೆ ತೇಜೋವಧೆ ಮಾಡ್ತಕ್ಕಂಥ ಈ BTV ವಾಹಿನಿ ಏನಿದೆ ಅದೊಂದು ಯೂಟ್ಯೂಬ್ ಚಾನಲ್, ದೊಡ್ಡ TV channel ಏನಲ್ಲ, ಇತ್ತು ಒಂದು ಕಾಲಕ್ಕೆ. ಆದರೆ ಇಂಥ ತರಲೆ ಕೆಲಸಗಳಿಂದಲೇ BTV ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಅವರು ಈ ಕೂಡಲೇ BTVಯ ಒಬ್ಬ ಮಹಿಳೆ ಯಾವ ಆಧಾರವೂ ಇಲ್ಲದೆ ಯಾವುದೋ ಒಂದು ಫಂಕ್ಷನ್ ಇರ್ತಕ್ಕಂಥ ನಾಗರಾಜ್ ಅವರ ಫೋಟೋ ಹಾಕಿ ಈತ ಗಾಂಜಾ ಪೆಡ್ಲರ್ ಆಗಿದ್ದಾನೆ, ಗಾಂಜಾ ಪೆಡ್ಲರ್ಗೆ ಸಪೋರ್ಟ್ ಆಗಿದ್ದಾನೆ ಮತ್ತು ದಂಧೆಯಲ್ಲಿ ಬೇರೆ ಬೇರೆ ದಂಧೆಗಳಲ್ಲಿ ಕೂಡ ಈತ ಇದ್ದಾನೆ ಅಂತೇಳಿ ಅನಾವಶ್ಯಕವಾಗಿರ್ತಕ್ಕಂಥ ನಿಷ್ಕಾರಣವಾಗಿರ್ತಕ್ಕಂಥ ಇದು ಆರೋಪ ಮಾಡಿರ್ತಕ್ಕಂಥದ್ದು ನಾವು ಸಹಿಸೋಕ್ಕಾಗಲ್ಲ. ಮಾಧ್ಯಮದವರು ಯಾರೇ ಇರಲಿ, ಅಧಿಕಾರಿಗಳು ಯಾರೇ ಇರಲಿ, ಸರ್ಕಾರದಲ್ಲಿ ಯಾರೇ ಇರಲಿ, ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡಿ ಒಬ್ಬ ವ್ಯಕ್ತಿಗೆ, ಒಬ್ಬ ದಲಿತ ಹೆಡ್ ಕಾನ್ಸ್ಟೇಬಲ್ಗೆ ಅಪಮಾನ ಮಾಡಿರುವಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ಆ BTV ಮೇಲೆ ಮಾನನಷ್ಟ ಮೊಕದ್ದಮೆ ಮಾಡಬೇಕಾಗಿರುವಂಥದ್ದು ಇಲ್ಲಿನ DYSP ಅವರು. ಯಾಕಂತ ಹೇಳಿದ್ರೆ ಅವರು ಜವಾಬ್ದಾರಿ ವಹಿಸೋದಕ್ಕೆ ನಾನು ಈಗ ಬಂದಿದ್ದೀನಿ. DYSP ಕಾಯ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಆ BTV ಅವರು ಆರೋಪ ಮಾಡಿರೋದು ನಾಗರಾಜ್ ಮೇಲಲ್ಲ, ನಾಗರಾಜು ಇರ್ತಕ್ಕಂಥ ಇಲಾಖೆಗೆ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಮತ್ತು ಪರಮೇಶ್ ಅವ್ರಿಗೆ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಕ್ಕೆ ನಾವು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೀವಿ. ಇದನ್ನ ಇಲ್ಲಿಗೆ ಕೈ ಬಿಡಬೇಕು. BTV ಅವರು ಬಂದು ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಆಗಿ ಆ ನಾಗರಾಜ್ಗಾಗಿರ್ತಕ್ಕಂಥ ಅಪಮಾನಕ್ಕೆ ಇಲಾಖೆನೇ ದೊಡ್ಡ ಜವಾಬ್ದಾರಿ ವಹಿಸ್ಬೇಕಂತೇಳಿ ಈಗ ನಾವು DYSP ಹತ್ರ ಹೋಗ್ತಾ ಇದ್ದೇವೆ, ಅವ್ರು ಕಾಯ್ತಾ ಇದ್ದಾರೆ. ಇದೇನಾದ್ರೂ ಮುಂದುವರೆದ್ರೆ ಯಾವುದು ನಾವು BTVನೇ ಮುತ್ತಿಗೆ ಹಾಕ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗುತ್ತೆ. Thank you.
ನಮಸ್ಕಾರ, ನನ್ನ ಹೆಸರು ದಲಿತ ಚಳವಳಿ ನಾಗೇಶ್ ಅಂತ. ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಏನಿವತ್ತು ಹೊಸಕೋಟೆಯಲ್ಲಿ ನಡೀತಾ ಇರೋಂಥ ಧರಣಿ ನಡೆತು, ಅದ್ರ ಇದು ವಿಷಯದಾಗಿ ಮಾತಾಡೋಕೆ ಬಂದಿದ್ದೀನಿ. ಇವಾಗ ಹೋಗಿದ್ರಿ DYSP ಹತ್ರ ಮಾತಾಡಿದ್ರಿ. DYSP ಏನು ಹೇಳ್ತಾರೆ, ಭರವಸೆ ಕೊಟ್ಟಿದ್ದಾರೆ, ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಆಮೇಲೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಅವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಾವು DYSPಗೆ ಮತ್ತು ಮಾಧ್ಯಮದ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೇ ನಾಗರಾಜ್ನ ಏನಕ್ಕೆ ಟಾರ್ಗೆಟ್ ಮಾಡ್ತಾರೆ ಈ ಹೊಸಕೋಟೆಯಲ್ಲಿ ಅಂದರೆ, ಈ 6 ತಿಂಗಳಿಗಿಂತ ಬೇಕು ಅಂತಲೇ ಅವರನ್ನು ಟ್ರಾನ್ಸ್ಫರ್ ಮಾಡ್ತಾರೆ ಇಲ್ಲಿಂದ. ಬೇಕು ಅಂತ ಏನೋ ಅವ್ರದ್ದೇನು ಅವಧಿ ಮುಗ್ದಿರಲ್ಲ ಅಥವಾ ಯಾವುದೇ ರೀತಿ ರಿಮಾರ್ಕ್ ಇರಲ್ಲ, ಬೇಕು ಅಂತಲೇ ಯಾವುದೇ ಕಾರಣ ಇಲ್ದಿರೇನೆ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿರ್ತಾರೆ. ಅದನ್ನೇ ಇಟ್ಕೊಂಡು ಏನು ಮಾಡ್ತಾರೆ, ಮೇಲಧಿಕಾರಿ ಗಮನಕ್ಕೆ ಮತ್ತು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದು ಅವರು ಆ ವರ್ಗಾವಣೆನ ರದ್ದುಪಡಿಸಿ ತಿರುಗಿ ಇಲ್ಲೇ ರಿವರ್ಕ್ ಮಾಡ್ತಾರೆ. ರಿವರ್ಕ್ ಮಾಡೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಬೇಕು ಅಂತಲೇ ಇಲ್ಲಿರೋಂಥ ಕುತಂತ್ರಿಗಳು, ಜಾತಿವಾದಿಗಳು ಅವರನ್ನು ಏನಾದರೂ ಮಾಡಿ ಇಲ್ಲಿಂದ ಖಾಲಿ ಮಾಡಿಸ್ಬೇಕು, ಅವ್ರಿಗೆ ಅವ್ರ ಮೇಲೆ ಏನಾದರೂ ಕಪ್ಪು ಚುಕ್ಕೆ ತರಬೇಕು ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ಇದನ್ನೆಲ್ಲ ಹುನ್ನಾರ ಮಾಡಿಬಿಟ್ಟು ಗಾಂಜಾ ಪೆಡ್ಲರ್ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದಾರೆ. ಯಾವುದೇ ಥರ ಗಾಂಜಾ ವ್ಯವಹಾರ ಮಾಡೋದಕ್ಕೆ ಇವ್ರ ಹತ್ರ ಎವಿಡೆನ್ಸ್ ಇಲ್ಲ. ಬ್ಲೈಂಡಾಗಿ ಅದಕ್ಕೆ ಏನು ಗೊತ್ತಿಲ್ಲದೇ ಬ್ಲೈಂಡಾಗಿ ಅವ್ರ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಇವಾಗ ಡಿವೈಸ್ ಹತ್ರ ಮಾತಾಡಿದ್ರಿ, ಇದೇನನ್ನ ಇದೇ ಥರ ದಲಿತ ಅಧಿಕಾರಿಗಳ ಮೇಲೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅಣ್ಣ ವೆಂಕಟರಮಣ್ಣ ಹೇಳಿದ್ದಾರೆ, ಹೋರಾಟ ಕರೆ ಕೊಟ್ಟರೆ ಇವಾಗೇನು ದುಡ್ಡು ಕಾಸು ಇಸ್ಕೊಂಡು ಬೇರೆ ಥರ ಮಾಡ್ತಾ ಇದ್ದಾರೆ, ಅವರೆಲ್ಲರ ವಿರುದ್ಧನೂ ಧರಣಿ ಮಾಡಬೇಕಾಗುತ್ತೆ, ಕಾನೂನು ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್.